Yes, welcome back. ರಾಜ್ಯದಲ್ಲಿ ನಡೆದಂತಹ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ ಮೂರು ಕ್ಷೇತ್ರಗಳನ್ನ ಗೆದ್ದಿರುವಂತಹದ್ದು. ಸದ್ಯಕ್ಕೆ ಇದ್ರ ಕುರಿತಾಗಿ ಏನು ಅಪ್ಡೇಟ್ಸ್ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ವಕ್ಫ್ ಕುರಿತ ದ್ವೇಷ ಹಾಗೂ ಸುಳ್ಳಿನ ಬಿಜೆಪಿ ಪ್ರಚಾರಕ್ಕೆ ಹೀನಾಯವಾಗಿ ಸೋಲಾಗಿದೆ. ವಕ್ಫ್ ಹೆಸರಿನಲ್ಲಿ ಹಸಿ ಹಸಿ ಸುಳ್ಳನ್ನ ಹೇಳಿ ಜನರನ್ನ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟುವ ಆ ಮೂಲಕ ಹಿಂದೂ ಮತ ಕ್ರೋಢೀಕರಣದ ಬಿಜೆಪಿ ಪ್ಲಾನ್ ಈಗ ಠುಸ್ ಪಟಾಕಿಯಾಗಿದೆ. ಇಡೀ ರಾಜ್ಯದಲ್ಲಿ ವಕ್ಫ್ ಹೆಸರಿನಲ್ಲಿ ಒಂದು ಸಮೂಹ ಸನ್ನಿಯ ವಾತಾವರಣ ನಿರ್ಮಿಸಿ ಆ ಮೂಲಕನೇ ಉಪಚುನಾವಣೆಯನ್ನ ಗೆದ್ದು ಬಿಡ್ತೀವಿ ಅಂತ ಹೊರಟಿದ್ದಂತಹ ಬಿಜೆಪಿಗೆ ಭಾರಿ ಮುಖಭಂಗ ಆಗಿದೆ. ಹತ್ತು ಲೋಪ ಇದ್ರೂ ಕೂಡ ಗ್ಯಾರಂಟಿಗಳ ಮೂಲಕ ಜನಸಾಮಾನ್ಯರ ಕೈ ಹಿಡಿದಿರುವಂತಹ ಕಾಂಗ್ರೆಸ್ ದ್ವೇಷ ಹರಡುವಂತಹ ಬಿಜೆಪಿಗಿಂತ ಬೆಟರ್ ಅಂತ ಮತದಾರರು ತೀರ್ಪನ್ನ ಕೊಟ್ಟಿದ್ದಾರೆ. ಕರ್ನಾಟಕದ ಸದ್ಯದ ರಾಜಕೀಯ ಸನ್ನಿವೇಶದಲ್ಲಿ ಯಾವ ಗೆಲುವು ಈಗ ಕಾಂಗ್ರೆಸ್ ಪಾಲಿಗೆ ತೀರಾ ಅಗತ್ಯವಾಗಿತ್ತೋ ಆ ಗೆಲುವು ಈಗ ಅದಕ್ಕೆ ಸಿಕ್ಕಾಗಿದೆ. ಇದರೊಂದಿಗೆ ಕಾಂಗ್ರೆಸ್ ತನ್ನ ವಿರುದ್ಧದ ಆಂತರಿಕ ಕಚ್ಚಾಟದ ಆರೋಪ ಮತ್ತೆ ಬಣ ರಾಜಕೀಯದ ಆರೋಪ ಎರಡಕ್ಕೂ ಖಡಕ್ ಉತ್ತರವನ್ನ ಕೊಟ್ಟಾಗಿದೆ. ಇನ್ನು ಎರಡನೇದಾಗಿ ಕಾಂಗ್ರೆಸ್ ಸರ್ಕಾರದ ವರ್ಚಸ್ಸು ಈ ಗೆಲುವಿನ ಮೂಲಕ ಹೆಚ್ಚಾಗಿದೆ. C M Siddaramaiah, D C M D K Shivakumar, D K ಸಹೋದರ ಡಿ ಕೆ ಸುರೇಶ್, ಸಚಿವರುಗಳಾದ ಜಮೀರ್ ಅಹಮದ್, ಸಂತೋಷ್ ಲಾಡ್, ಸಂಸದ ತುಕಾರಾಂ, ಹೀಗೆ ಎಲ್ಲಾ ನಾಯಕರ ಸಮನ್ವಯ ಈ ಗೆಲುವನ್ನ ಕಾಂಗ್ರೆಸ್ ಪಕ್ಷಕ್ಕೂ ಹಾಗೆ ಕಾಂಗ್ರೆಸ್ ಸರ್ಕಾರಕ್ಕೂ ತಂದುಕೊಟ್ಟಿದೆ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸತತವಾಗಿ ಅಪಪ್ರಚಾರಗಳನ್ನ ಮಾಡ್ತಾ ಬಂದ, ಅನಗತ್ಯ ಆರೋಪಗಳನ್ನ ಮಾಡ್ತಾ ಬಂದ, ಅದನ್ನೇ ತನ್ನ ಸಾಧನೆ ಅಂತ ಅನ್ಕೊಂಡಿದ್ದಂಥ ಬಿಜೆಪಿಗೆ ತೀವ್ರ ಮುಖಭಂಗ ಆಗಿದೆ. ಅದು ಬಳಸಿದಂಥ ವಕ್ಫ್ ಆಸ್ತಿ ಅಪಪ್ರಚಾರದ ಅಸ್ತ್ರ ಅಂತೂ ಛಿದ್ರ ಛಿದ್ರ ಆಗಿದೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮುಗಿ ಬೀಳೋದಕ್ಕೆ ತನ್ನ ಬಿಜೆಪಿ ರಾಜ್ಯಾಧ್ಯಕ್ಷಗಿರಿಯನ್ನ ಬಳಸಿದಂಥ ವಿಜಯೇಂದ್ರ ಇವತ್ತು ಚುನಾವಣೆ ಫಲಿತಾಂಶದ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡುವಾಗ ಮಹಾರಾಷ್ಟ್ರದ ಗೆಲುವಿನ ಬಗ್ಗೆ ಪ್ರಸ್ತಾಪ ಮಾಡೋದ್ರೊಂದಿಗೆ ಮಾತನ್ನ ಆರಂಭ ಮಾಡುವಂತಹ ಸ್ಥಿತಿ ಬಂತು. ಕರ್ನಾಟಕದ ಬಿಜೆಪಿ ಅಧ್ಯಕ್ಷ ರಾಜ್ಯದಲ್ಲಿನ ಸೋಲನ್ನ ಅರಗಿಸಿಕೊಳ್ಳೋದು ಬಹಳ ಕಷ್ಟ ಇದೆ. ಮತ್ತು ಅವ್ರ ವಿರುದ್ಧ ಈಗಾಗಲೇ ಕತ್ತಿ ಮಸಿತಾ ಇರುವಂತಹ ಪಕ್ಷದೊಳಗಿನ ಅವ್ರದೇ ವಿರೋಧಿಗಳ ಕೈ ಮೇಲಾಗುವಂತಹ ಕಾಲ ಕೂಡ ಇನ್ನೇನು ಸಮೀಪ ಇಲ್ಲ, ಸಮೀಪ ಇದೆ. ಹಾಗೆ ಈ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಳೆದ ಬಾರಿ ಒಂದೊಂದು ಕ್ಷೇತ್ರ ಒಂದೊಂದು ಪಕ್ಷಗಳ ಪಾಲಾಗಿದ್ವು. ಸಂಡೂರಿನಲ್ಲಿ ಕಾಂಗ್ರೆಸ್ ಗೆಲುವು ನಿರೀಕ್ಷಿತವಾಗಿತ್ತು. ಆದ್ರೂ ಕೂಡ ಈ ಬಾರಿ ಬೇರೆ ಬೇರೆ ರಾಜಕೀಯ ಸಮೀಕರಣಗಳ ಕಾರಣದಿಂದಾಗಿ ಗೆಲುವು ಸುಲಭ ಅನ್ನೋ ಹಾಗಿರಲಿಲ್ಲ. ಕಡೆಗೂ ಅಲ್ಲಿ ಬಿಜೆಪಿ ಲೆಕ್ಕಾಚಾರಗಳನ್ನು ಮೀರಿ ತುಕಾರಾಂ ಕುಟುಂಬ ತನ್ನ ಪ್ರಾಬಲ್ಯವನ್ನು ಉಳಿಸ್ಕೊಂಡಂಗಾಗಿದೆ. ಮತ್ತು ಅವ್ರ ಪಕ್ಷನಿಷ್ಠೆ ಖಂಡಿತವಾಗಿಯೂ ಕಾಂಗ್ರೆಸ್ ಪಾಲಿನ ಬಲವಾಗಿದೆ. ಅನ್ನಪೂರ್ಣ ತುಕಾರಾಂ ಅವರು ಬಿಜೆಪಿಯ ಬಂಗಾರು ಹನುಮಂತು ಅವ್ರ ವಿರುದ್ಧ ಗೆದ್ದಿದ್ದಾರೆ. ಚನ್ನಪಟ್ಟಣ ಮತ್ತೆ ಶಿಗ್ಗಾಂವಿ ಎರಡರಲ್ಲೂ ಮಾಜಿ ಸಿಎಂಗಳು ತಮ್ಮ ಪುತ್ರರನ್ನ ಪಣಕ್ಕಿಟ್ಟಿದ್ರು ಮತ್ತು ಆ ಪಣದಲ್ಲಿ ಆ ಇಬ್ರು ನಾಯಕರಿಗೆ ಹೀನಾಯವಾಗಿ ಸೋಲಾಗಿದೆ. ಚನ್ನಪಟ್ಟಣ ಏನಿದ್ರು ತನ್ನದು ಅಂತ ಅನ್ಕೊಂಡಿದ್ದಂಥ ಕುಮಾರಸ್ವಾಮಿ ಮತ್ತೆ ಶಿಗ್ಗಾಮಿಯಲ್ಲಿ ಹಿಡಿತ ಹೊಂದಿದಂಥ ಬಸವರಾಜ ಬೊಮ್ಮಾಯಿ ಇಬ್ಬರ ರಾಜಕೀಯದ ಪ್ರಾಬಲ್ಯದ ಕಾಲ ಮುಗಿಯಿತು ಅನ್ನುವಂಥ ಸುಳಿವನ್ನ ಈ ಒಂದು ಫಲಿತಾಂಶ ನೀಡಿದೆ. ಕುಮಾರಸ್ವಾಮಿ ಪುತ್ರ ನಿಖಿಲ್ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ವಿರುದ್ಧ ಸೋಲನ್ನು ಅನುಭವಿಸಿದ್ದಾರೆ. ತನಗೆ ಬೇಡವಾಗಿದ್ದಂಥ ಈ ಚುನಾವಣೆಯಲ್ಲಿ ಒತ್ತಾಯಕ್ಕೆ ಕಟ್ಟು ಬಿದ್ದು ಕಣಕ್ಕಿಳಿದಂಥ ನಿಖಿಲ್ ಪಾಲಿಗೆ ಇದು ಸತತವಾಗಿ ಮೂರನೇ ಸೋಲು.
ಇದರೊಂದಿಗೆ ಅವರ ರಾಜಕೀಯ ಭವಿಷ್ಯ ಕೂಡ ಮಂಕಾಗಿದೆ. ಬೊಮ್ಮಾಯಿ ಪುತ್ರ ಭರತ್ ಕಾಂಗ್ರೆಸ್ನ ಯಾಸಿರ್ ಪಠಾಣ್ ವಿರುದ್ಧ ಸೋಲನ್ನ ಕಂಡಿದ್ದಾರೆ. ಚೊಚ್ಚಲ ಚುನಾವಣೆಯಲ್ಲೇ ಅವ್ರು ನೆಲಕಚ್ಚಿದ್ದಾರೆ. ಅಲ್ಲದೆ ಬಸವರಾಜ ಬೊಮ್ಮಾಯಿ ರಾಜಕಾರಣ ಕೂಡ ಬಸವಳಿದ ಹಾಗೆ ಕಾಣಿಸ್ತಾ ಇದೆ. ಶಿಗ್ಗಾಂವಿಯಲ್ಲಿ ಮುಸ್ಲಿಂ ಅಭ್ಯರ್ಥಿಗಳು ಗೆಲ್ಲೋದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಅಳಿಸಿ ಹಾಕುವ ಹಾಗೆ ಯಾಸಿರ್ ಪಠಾಣ್ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವರ ಈ ಗೆಲುವಿನಿಂದ ಮತ್ತೊಮ್ಮೆ ವೈಯಕ್ತಿಕ ವರ್ಚಸ್ಸನ್ನ ತೋರಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಬದ್ಧ ವೈರಿಗಳು ಒಂದಾಗಿ ಪಡೆದಂಥ ಗೆಲುವಿದಾಗಿದೆ. ಯಾರ ರಾಜಕೀಯದಲ್ಲಿ ಹಾವು ಮುಂಗ್ಸಿಗಳ ಹಾಗೆ ಇದ್ರೋ ಅದೇ ಡಿ ಕೆ ಶಿವಕುಮಾರ್ ಸಹೋದರರು ಮತ್ತು ಯೋಗೇಶ್ವರ್ ವೈರತ್ವವನ್ನ ಮರೆತು ಒಂದಾದದ್ದು ಅಂತಿಮವಾಗಿ ಕಾಂಗ್ರೆಸ್ನ ಗೆಲುವಾಗಿರೋದ್ರೊಂದಿಗೆ ಕೆಲ ಸಮಯದಿಂದ ಮಂಕಾಗಿದ್ದಂಥ ಯೋಗೇಶ್ವರ್ ಅವರ ರಾಜಕೀಯ ಬದುಕಿಗೂ ಕೂಡ ಒಂದು ಯಶಸ್ಸು ತಂದಿದೆ. ಮೂರು ಕ್ಷೇತ್ರಗಳ ಚುನಾವಣೆಯಲ್ಲಿನ ಕಾಂಗ್ರೆಸ್ ಗೆಲುವಿನ ಈ ಹೊತ್ತಿನಲ್ಲಿ ನಾವಿಲ್ಲಿ ಗಮನಿಸಬೇಕಾಗಿರುವಂಥ ಇನ್ನೊಂದು ಅಂಶ ಏನಂದ್ರೆ, ಜನ ಕುಟುಂಬ ರಾಜಕಾರಣವನ್ನು ಸ್ಪಷ್ಟವಾಗಿ ವಿರೋಧ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಬಿಜೆಪಿಯ ಈ ಸುಳ್ಳು ಹಾಗೂ ದ್ವೇಷ ರಾಜಕಾರಣವನ್ನು ತಿರಸ್ಕರಿಸಿದ್ದಾರೆ. ಇಲ್ಲದ ವಿವಾದವನ್ನ ಸೃಷ್ಟಿ ಮಾಡಿ ಜನರನ್ನ ಒಡೆಯುವಂತಹ ಬಿಜೆಪಿಯ ದ್ವೇಷ ರಾಜಕಾರಣ ನಮಗ್ ಬೇಡ, ಅದಕ್ಕಿಂತ ಗ್ಯಾರಂಟಿಗಳ ಮೂಲಕ ಕೈ ಹಿಡಿದಿರುವಂತಹ ಕಾಂಗ್ರೆಸ್ ಸರ್ಕಾರನೇ ನಮಗ್ ಓಕೆ ಅಂತ ಕರ್ನಾಟಕದ ಮೂರು ಕ್ಷೇತ್ರಗಳ ಜನ ಈ ಫಲಿತಾಂಶದ ಮೂಲಕ ಹೇಳಿದ್ದಾರೆ. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ, ಮತ್ತಷ್ಟು ಅಪ್ಡೇಟ್ಸ್ನ ನಾವು ಕೊಡ್ತಾ ಇರ್ತೀವಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.